ಆತಲೇನವ ದೀಪ ಹಚ್ಚಿದ ಬಾ ಈಗ ದೇವ್ರ ಹತ್ರ ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಬಾ ಅಡಿಗೆ ಮನೆಗೆ ಹೋಗೋಣಂತ. ನಿಮ್ಮ ಅತ್ತಿ ಮತ್ತು ನಿಮ್ಮವ್ವ ಇಬ್ರು ಕಾಯಕತ್ತಾರಲ್ಲಿ. ಹ್ಞೂ ರೀ ಅಜ್ಜಿ. ಅಜ್ಜಿರಿ, ಪಾಪ ಅವ್ರಿಗೆ ಸಿರಿ ಒಳಗಡೆ ಅಡಿಗೆ ಮಾಡಕ್ ತ್ರಾಸ ಆಕೈತೆ ಏನ ಬದಲಾಯಿಸ್ಕೊಂಬಂದ್ರ ನಡೀತೈತಲ್ರಿ. ನಿನಗೇನಾರ ಅದು ಸಿರಿ ಏನಾರ ಸರಿ ಅನ್ಸಿಲ್ಲ ಅಂದ್ರೆ ಹೋಗಿ ನಿಂದ ಯಾವ್ದಾರ ಒಂದು ಚಲೋ ಸೀರೆ ಉಟ್ಕೊಂಬಾರವ ನಡೀತೈತಿ. ಈಗ ದೇವ್ರದಿದ್ದು ಆಯ್ತಲ್ಲ, ಹಂಗ ನೇಮ ಮಾಡೋದಿತ್ತದ, ಉಟ್ಕೊಂಡ್ ಬಂದಿಯಲ್ಲ, ಹೋಗಿ ಹೋಗಿ ನಿಂದ ಯಾವ್ದಾರ ಸೀರೆ ಇದ್ರೆ ಬದಲಾಯಿಸ್ಕೊಂಬಾ, ಅಡಿಗೆ ಮನೆಗೆ ಹೋಗೋಣಂತ. ಹ್ಞೂ ರೀ ಅಜ್ಜಿ. ವೈನಿ ಬರ್ರಿ. ಒಳ್ಳೇದಾಯ್ತು ಹುಡುಗಿ, ಪಾಪ ಹೇಳಿದಕ್ಕೆಲ್ಲದಕ್ಕೂ ಹ್ಞೂ ಹ್ಞೂ ಅಂತಲೇ ಆಡಿಸ್ತತಿ. ದೇವ್ರ ಇನ್ಮೇಲಾರ ಇವ್ರ ಮೇಲೆ ಕರುಣೆ ತೋರಿಸಿ ಎಲ್ಲ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಪ್ಪ. ಅಂದಂಗ ತಡಿ ಒಂದಿಷ್ಟು ಕೆಲಸ ಐತಲ್ಲ. ಹ್ಞೂ ಚಂದ ಇಟ್ಟಾಳ ದೇವ್ರ ಮನಿ, ಪೂಜಾದು ಮಾಡಕ್ಕೆಲ್ಲ ಸಜ್ಜೈತಿ. ಯವ್ವ ವಿಜಯ, ಲಕ್ಷ್ಮಿ ಅವರ ಏನ್ರಿ ಅದ ಈಗ ಮನಿ ತುಂಬಿಸ್ಕೊಳ್ಳೋದು ಕಾರ್ಯಕ್ರಮ ಆತ. ಈಗ ಮತ್ತ ಮನಿ ಪದ್ಧತಿ ಪ್ರಕಾರ ಈಗ ಸೀರೆ ಒಡವೆ ಕೊಟ್ಟು ಬಂದೇನಿ ನನ್ನ ಸೊಸಿಗ. ಅವರ ನಿಮ್ ಸೊಸಿ ಬಾಳ ಅಂದ್ರ ಬಾಳ ಚಂದ ಅದಾರ್ರಿ, ನೋಡಿದೇನ? ಅಯ್ಯ ನಾನು ಅಲ್ಲೇನ್ರಿ ಆರ್ತಿ ಗಿರ್ತಿ ಎಲ್ಲ ಹೊರಗೆ ತಂದ್ಕೊಟ್ಟಕಿ. ಮತ್ತ ನಿವಾಳಿ ಎಲ್ಲ ತೆಗೆದು ಪ್ರೀತಿ ಅಕ್ಕ ಒಳ ಕರ್ಕೊಳ್ಳೋ ಮುಂದೆ ನಾನು ಅಲ್ಲೇ ಇದ್ನಲ್ಲೇನ್ರಿ? ಅಯ್ಯ ಹೌದಲ್ಲ, ಮರ್ತ ಬಿಟ್ಟೆ ನೋಡ್ ನಾನು ಬೇಕಿ. ಹೆಂಗ ಅನ್ಸಿದ್ಲು ಲಕ್ಷ್ಮಿ ಅಂದ್ರ ನೋಡಕಲ್ವಾ, ಗುಣದಾಗ ಹೆಂಗ ಅನಸ್ತಾಳ? ಗುಣದಾಗೂ ಚಲೋ ಇರ್ಬೋದು ಅನ್ಸಕತೈತ್ರಿ. ಯಾಕಂದ್ರ ಒಂದೊಂದ್ಸರಿ ಮುಖ ಲಕ್ಷಣ ನೋಡಿದ್ರೆ ಗೊತ್ತಾಗ್ಬಿಡ್ತೈತ್ರಿ. ಈಗ ಮೊದ್ಲಕ್ಕಿದ್ಲಲ್ರಿ ನಿಮ್ ಸಸಿ ಸುಮಾಕ, ಅವ್ರೇನು ಮುಖ ನೋಡಿದ್ರ ಹೇಳ್ಬೋದಿತ್ತು ನೋಡ್ರಿ. ಇಲ್ವಾ ಅಕ್ಕಿ ಮೊದ್ಲಿಗೆ ಅಕ್ಕಿನ ಮುಖ ನೋಡಿದ್ರ ಚಲೋ ಕಂಡ ಕಾಣಿಸ್ತಿದ್ಲು. ಆಮೇಲೆ ಅಲ್ಲೇ ಅಲ್ಲೇ ಅಡ್ಡಾಡಿ ಊರಿಗೆ ತಕ್ಕಂಗ ವೇಷ ಭಾಷೆ ಎಲ್ಲ ಬದಲಾಯಿಸ್ಕೊಂಡ್ಬಿಟ್ಲಾ, ಮತ್ ಹಂಗ ಕಾಣಕತ್ತಿದ್ಲ ಅಷ್ಟೇ. ಆಕಿ ಮುಂಚೆ ಆಕಿನೂ ಭಾಳ ಚಂದ ಇದ್ಲು. ಮೊದ್ಲು ಮೊದ್ಲಿಗೆ ಮನಿನ ಭಾಳ ಚಂದ ನೋಡ್ಕೊಂಡ್ ಹೊಂಟಿದ್ಲು, ಆಮೇಲೆ ಎಲ್ಲ ಬದಲಾದ್ಲು ನೋಡು.
ಹೌದ್ರಿ ಬಿಗ್ರ?
ಹ್ಞೂ ರೀ ಶರಕಾರ, ಮೊದ್ಲಕ್ಕೀಗ ಭಾಳ ಚಲೋ ಇದ್ಲು ರೀ ಆಕಿ. ನಾವ ಒಂದ್ ಸ್ವಲ್ಪ ನಮ್ಮ ಮನ್ಯಾಗ ಇವರೆಲ್ಲ ಸ್ವಲ್ಪ ಫ್ರೀ ಬಿಟ್ಟು ಬಿಟ್ರು ನೋಡ್ರಿ, ಆಮೇಲಿಂದ ಹಂಗ ಆಡಕತ್ಲಕ್ಕಿ. ಅದಕ್ಕೆ ಈಗ ಏನ್ ಮಾಡ್ಬೇಕನ್ನೋದ ನನಗೆ ತಲೆ ಹೊಳ್ಯಾಕತ್ತಿಲ್ಲ ನೋಡ್ರಿ. ಈಗ ಹಂಗ ಮಾಡೇವನ್ನ ಮತ್ತೀಗ ಮತ್ತೆ ಅಕ್ಕಿ ಹಂಗ ಆಗ್ಬಿಟ್ರಿಕಿ ಅಂತಂದೇಳಿ ಹೆದರ್ಕಿ, ಮತ್ತೆ ಹಂಗ ಅಂತಂದೇಳಿ ಈ ಕಡೆ ಅಗದಿ ಸ್ಟ್ರಿಕ್ಟ್ ಇಡಾಕು ಬರಂಗಿಲ್ಲ ನೋಡ್ರಿ. ಅದಕ್ಕೆ ಏನ್ ಮಾಡ್ದ ನನಗೆ ಒಂದಿಟ್ಟು ತಲೆಗೆ ಹೊಳಿ ಹೊಲ್ದಾಗೈತಿ.
ನೋಡ್ರಿ ವಿಜಯಕರ, ಬಾಳ ಸ್ಟ್ರಿಕ್ಟು ಇಡಕ್ ಹೋಗ್ಬೇಡ್ರಿ, ಫ್ರೀನೂ ಬಿಡ್ಬೇಡ್ರಿ. ಹಂಗಂತಂದ್ ಹೇಳಿ ನಿಮ್ ಕೈಯಾಗ ಆಟಾಡ್ಸಕದು ಹೋಗ್ಬೇಡ್ರಿ.
ನೀವೇನ್ ಹೇಳಾತ್ತೀರಿ ನಂಗೆ ಅರ್ಥ ಆಗತ್ತಿಲ್ರಿ ಶರಕಾರ.
ನೋಡ್ರಿ, ನೀವೇನ್ ಕೊಡ್ತೀರಿ ಅದನ್ನ ಪಡಿತೀರಿ. ಬರೀ ನೀವು ಆಕಿಗ ಕೆಲಸ ಹೇಳೋದು, ಅದನ್ ಮಾಡು ಇದನ್ ಮಾಡು, ಅಲ್ಲಿ ಹೋಗು ಇಲ್ಲಿ ಹೋಗು, ಅದನ್ ತಗೊಂಬ ಅಂತ ಅಂದ್ರ ಆಕಿಗ್ ಬರೀ ಅದ ಜೀವನ ಆಗ್ಬಿಡ್ತೈತಿ. ಮುಂದೊಂದ್ ದಿವಸ ಆಕಿಗೂ ಬೇಸರ ಆಗ್ಬೋದು. ಆಮೇಲೆ ಏನು ಹೇಳಾರ್ದಂಗ ಬರೀ ಒಂದ ಕಡೆ ಕುಂದಿರ್ತೀರಿ ಅಂತ ಇಟ್ಕೊಳ್ರಿ. ಬರೀ ಬಾಳ ಫ್ರೀ ಕೊಟ್ರಿ, ಅವ್ರು ಏನೇನು ಹೇಳಂಗಿಲ್ಲ, ತಪ್ಪು ಮಾಡಿದ್ರು ನೀವು ಸುಮ್ಮನಿದ್ರಿ ಅಂತ ಇಟ್ಕೋರಿ, ಅವಾಗೂ ಮತ್ತೆ ಅದನ್ನು ಬದಲಾಗ್ತಾರ. ನೀವು ಹೆಂಗ ಪ್ರೀತಿ ಜೊತೆಗ ಇರ್ತೀರಿ ನೋಡು, ಹಂಗ ಆಕಿ ಜೊತೆನೂ ಇರ್ಬೇಕು.
ಅಂದ್ರ ತಾಯಿ ಮಗಳಿದ್ದಂಗೆ ಇರ್ಬೇಕಂತೀರ್ನ?
ಹ್ಞೂನ್ರಿ, ತಾಯಿ ಮಗಳಿದ್ದಂಗ ಇರ್ಬೇಕು. ನೀವ್ ಎಲ್ಲಾರ ಹೋಗೋದಿದ್ರ ಅಕ್ಕಿನೂ ಕರ್ಕೊಂಡು ಹೋಗ್ಬೇಕು. ಅಕ್ಕಿ ಅಕ್ಕಿ ಗಂಡ ಎಲ್ಲಾರ ಹೊರಗೆ ಹೋಗಾರ ಅಂತ ಅಂದ್ರ ಆರಾಮಾಗಿ ಅಡ್ಡಾಡಕ್ ಬಿಡ್ಬೇಕು. ಒಂದೊಂದ್ಸಲಿ ಇಷ್ಟು ಫ್ಯಾಮಿಲಿ ಸಹಿತ ಹೋಗ್ತಿರ್ತಾರ, ಅವಾಗ ನೀವು ಅವ್ರಿಗೆ ಹೋಗಾರ ಅಂತಂದ್ರ ಹೋಗಕ್ ಬಿಡ್ಬೇಕ್ರಿ. ಒಂದೊಂದ್ಸಲಿ ಹುಡುಗರ್ನ ಮನೆ ಬಿಟ್ಟು ಹೋಗಿರ್ತಾರ, ಇಲ್ಲಪ್ಪ ಅವ್ರ ಹಗಲ ಹುಡುಗರು ಕರ್ಕೊಂಡು ಹೊಂಟಿರ್ತಾರ, ಅವ್ರಿಗೆಲ್ಲ ಒಂದ್ ಮನಸ್ಸಿನಾಗ ಇರ್ತೈತಿ ನಾವ್ ಅಷ್ಟೇ ಅಡ್ಡಾಡ್ ಬರ್ಬೇಕು ಅಂತ ಹೇಳಿ. ಅವಾಗ ನೀವೇನಂದ್ರಿ ಒಂದ್ ಮಾತು ಮ್ಯಾಲಿನ ಮಾತಿಗ ಮತ್ತ ಹುಡುಗರ್ನ ಮನೆಗೆ ಬಿಟ್ಟು ಹೋಗ್ರಿ ನಾನು ನೋಡ್ಕೊಂತೇನೆ ಅಂತ ಹೇಳಿ. ಅವ್ರಿಗೆ ಏನಾರ ಬಿಟ್ಟು ಹೋಗೋದಿತ್ತಂದ್ರ ಬಿಟ್ಟು ಹೋಗಾರ, ಕರ್ಕೊಂಡು ಹೋಗೋದಿತ್ತಂದ್ರ ಕರ್ಕೊಂಡು ಹೋಗಾರ. ಅವಾಗ ನೀವು ಚಂದಾಗಿ ನೋಡ್ಕೊಂಡ್ರಿ, ತಿನ್ಸೋದು ಉಣ್ಸೋದು ಮಾಡ್ಸೋದು ಮಾಡಿದ್ರಂದ್ರ ಅವ್ರಿಗೂ ಏನ್ ಅನಿಸ್ತೈತಿ, ನಮ್ಮ ಅತ್ತಿ ಚಲೋ ಅದಾರ ಅಂತ ಅನಿಸ್ತೈತಿ. ಆಮೇಲೆ ಆಕಿಗೆ ಏನಾರ ತ್ರಾಸ ಆತಂದ್ರ ನೀವು ಕೇಳ್ರಿ, ನಿಮ್ಗೆ ಏನಾರ ತ್ರಾಸ ಆಗಿತ್ತು ಅಂದ್ರ ಆಕಿನ ಹತ್ರ ಹೇಳ್ಕೊಳ್ರಿ. ಹೆಂಗಿರ್ಬೇಕಂತ ಅಂದ್ರ ಅಗದಿ ಫ್ರೀನೂ ಇರಬಾರ್ದು, ಅಗದಿ ಸ್ಟ್ರಿಕ್ಟ್ ಇರಬಾರ್ದು ನೋಡ್ರಿ. ಆಕಿಗೆ ಒಂದ್ ರೀತಿ ತಾಯಿ ಮನೆಗಿದ್ದಂಗ ಅನಿಸ್ಬೇಕು.
ಈಗ ಅರ್ಥ ಆತ್ ಬಿಡ್ರಿ ಶರಕಾರ, ನನಗೆ ಹಂಗ ಇರ್ತೇನೆ. ಹೌದಲ್ಲ ಲಕ್ಷ್ಮಿ? ಹ್ಞೂ ರೀ ಅವರ, ನೀವು ಭಾಳ ಚಲೋ ಆಗಿರಿ. ಈಗ ಮುಂಚಿನಂಗೆ ಇದ್ದಿದ್ರ ಮತ್ತೆ ಹೇಳಕ್ ಹಾಕಿದ್ದಿಲ್ಲ, ಮತ್ತೆ ಅವ್ವಾರ ಸಪ್ತಿಸಕ್ ಮನಿ ಬಿಟ್ಟು ಹೋಗೋಣ ಅಂತಿದ್ರೆ ಏನೋ ಗೊತ್ತಿಲ್ಲ. ಆದ್ರೆ ಈಗ ನೀವು ಭಾಳ ಚಲೋ ಆಗಿರಿ ಅಕ್ಕಾರ, ನೀವೇನು ಚಿಂತೆ ಮಾಡಬೇಡ್ರಿ. ಅಕ್ಕರಿಗ ನಾವು ಏನು ತ್ರಾಸ ಆಗ್ಲಾರ್ದಂಗೆ ನೋಡ್ಕೊಂತೇವಿ. ಆಮೇಲೆ ನೀವು ಆ ಹುಡುಗರ ಮಧ್ಯ ಭೇದ ಭಾವ ಮಾಡಬೇಡ್ರಿ. ಛೇ ಛೇ ಇಲ್ಲವ, ಯಾವ್ದ ಕಾರಣಕ್ಕೂ ನಾ ಹುಡುಗರ ಮಧ್ಯೆ ಭೇದ ಭಾವ ಮಾಡಂಗೇ ಇಲ್ಲ. ಮೂರು ನನ್ನ ಮೊಮ್ಮಕ್ಕಳ. ಹೌದಲ್ರಿ ಶರಕರ?
ಹ್ಞೂನ್ರಿ, ನೀವು ಆ ಹುಡುಗನ ಎಷ್ಟು ಚಂದ ನೋಡ್ಕೊಂತೀರ್ ನೋಡು, ಅಷ್ಟು ಚಲೋ ಇರ್ತಾಳ ನೋಡ್ರಿ ನಿಮ್ ಸೊಸಿ. ಹಂಗಂತೇಳಿ ಮ್ಯಾಲಿನ ಮಾತಿಗೆ ಪ್ರೀತಿ ಅಂತ ನೋಡ್ಕೊಂಡ್ರಿ ಅಂತ ಹೇಳೋದಿಲ್ಲ, ನಿಮ್ ಮನ್ಸಿಂದಾನು ಪ್ರೀತಿ ಬರ್ಬೇಕು. ಮೂರು ಹುಡುಗರು ಹಂಗ ನೋಡ್ರಿ, ಅವು ಚಂದಾಗಿ ಏನಾರ ಮಾಡಿದಾಗ ಚಲೋ ಮಾಡಿದಾಗ ಅವಕ್ಕ ಚಲೋ ಮಾಡಿದ್ರಪ್ಪ ಅಂತಂದ್ ಹೇಳಿ ಹೊಗಳ್ರಿ, ಏನಾರ ತಪ್ಪು ಮಾಡಿದ್ರ ಬೈರಿ. ಹೆಂಗಂತಂದ್ರ ಈಗ ನೀವು ಅವ್ ಎರಡು ಹುಡುಗರಿಗೆ ಚಂದಾಗಿ ಬಾಳ ಪ್ರೀತಿ ಕೊಟ್ಟು ಈ ಹುಡುಗ ಒಂಚೂರು ಬೈಯಕತ್ರ ಅದು ತಾರತಮ್ಯ ಅನಿಸ್ತೈತಿ. ಆಮೇಲೆ ಆ ಎರಡು ಹುಡುಗರಿಗೂ ಬೈಕೊಂತ ಇದಕ್ಕೆ ಬಾಳ ಪ್ರೀತಿ ಮಾಡಕತ್ರ ಅದು ಬೂಟಾಟಿಕೆ ಅನಿಸ್ತೈತಿ. ಹಂಗಾಗಿ ಈಗ ಬಾಳ ಒಂದ್ ಸ್ವಲ್ಪ ದಿವಸ ನೀವು ಹೆಂಗ ನಡ್ಕೊಂಡು ಹೋಗ್ತೀರೋ ಹಂಗಿರ್ತೈತಿ ನೋಡ್ರಿ.
ಹೌದಲ್ರಿ ಶರಕರ, ಹೆಂಗ ಮಾಡಿದ್ರು ತಪ್ಪಲ್ರಿ?
ಅಷ್ಟೇ ಅಲ್ಲ, ಪಾಪ ಅಕ್ಕಿನೂ ಈ ಹುಡುಗರ ಮೇಲೆ ನಿಜವಾದ ಪ್ರೀತಿ ತೋರಿಸಿದ್ರು ಒಂದೊಂದ್ಸರಿ ನಿಮಗ್ ತಪ್ಪಾಗಿ ಕಾಣಿಸ್ಬೋದು. ಅದಕ್ಕ ಇದಕ್ಕೆಲ್ಲಾನು ಹೊಂದಾಣಿಕೆನ ಮೂಲ ಕಾರಣ ನೋಡ್ರಿ. ನೀವ್ ಎಷ್ಟು ಹೊಂದಾಣಿಕೆ ಮಾಡ್ಕೊಂಡು ಸರಿ ತೂಗಿಸ್ಕೊಂಡು ಹೋಗ್ತೀರಿ ನೋಡ್ರಿ. ಟೈಮ್ ತಗೋತೈತಿ, ಆರ್ ತಿಂಗಳ ಒಂದ್ ವರ್ಷ, ಆಮೇಲೆ ನಿಮಗೇನು ಡಿಫ್ರೆನ್ಸ್ ಬಿಡೋದೇ ಇಲ್ಲ. ಅಕ್ಕಿ ಹೊರಗಿಂದ ಬಂದಾಳ, ಅದು ಹೊರಗಿನ ಮೊಮ್ಮಗ ಏನೇನು ಅನ್ಸೋದಿಲ್ಲ. ಅಕ್ಕಿಗೂ ಒಂದ್ಸಲ ನಿಮಗೂ ಒಂದ್ಸಲ ಅಷ್ಟು ಚಂದ ನೋಡ್ಕೋಬೇಕು ನೋಡ್ರಿ.
ಹೌದ್ರಿ ಶರಕರ, ನೀವು ಹೇಳೋದು ಕರೆ ಐತಿ. ಆಕಿಗ ನಾನು ಹಂಗ ನೋಡ್ಕೊಂತೇನಿ. ಯಾವ್ದ ಕಾರಣಕ್ಕೂ ಆಕಿಗ ಉಸಿರು ಗಟ್ಟೋ ಥರ ಇಲ್ಲೇ ಫೀಲ್ ಮಾಡಕ್ ಕೊಡಂಗಿಲ್ಲ. ಆಕಿ ಗಂಡ ಜೊತೆಗೆ ಅಡ್ಡಾಡ್ತಾಳಂದ್ರ ಅಡ್ಡಾಡ್ ಬರ್ಲಿ. ಈಗ ಮೊದ್ಲು ಮೊದ್ಲಿಗೆ ಪಾಪ ಆಕಿಗ ಸ್ವಲ್ಪ ಟೈಮ್ ಬೇಕು ಹೊಂದ್ಕೊಳಕ. ಆಮೇಲೆ ಭಾಳ ರಿಸ್ಟ್ರಿಕ್ಷನ್ಸು ಹಾಕಂಗಿಲ್ಲ. ಆಕಿ ಏನ್ ಬೇಕಾದ್ ಮಾಡ್ಲಿ, ಆದ್ರ ಮಾತ್ರ ಒಂದಿಷ್ಟು ಕಂಡೀಷನ್ಸ್ ಅದಾವ ಹಾಕ್ಬಿಡ್ತೇನೆ.
ಕಂಡೀಷನ್ಸ್ ರೀ?
ಅಂದ್ರ ಬೆಳಗ್ಗೆ ಜಲ್ದಿ ಎದ್ದು ಮನಿ ಈಕಿ ನಮ್ಮ ಲಕ್ಷ್ಮಿ ಎಲ್ಲ ಕಸ ಹೊಡೆದಿರ್ತಾಳ, ಆಕಿ ಒಂದಿಟ್ಟು ಜಳಕ ಪೂಜೆ ಮಾಡಿ, ಅಂದ್ರೆ ನಮ್ಮ ಲಕ್ಷ್ಮಿ ಕಸ ಹೊಡೆದ್ ನೆಲ ಒರ್ಸ್ಕೊಟ್ಬಿಡ್ತಾಳಲ್ಲ, ಅವಾಗ ಜಳಕ ಪೂಜೆ ಮಾಡಿ ಅಡಿಗೆ ಮನೆಗೆ ಬಂದ್ರೆ ಅಷ್ಟೇ ಸಾಕು. ಮತ್ತೆ ನಾಷ್ಟ ಅಡಿಗೆ ಎಲ್ಲ ನಮ್ಮ ಲಕ್ಷ್ಮಿನ ನೋಡ್ಕೊಂತಾಳ. ಆದ್ರೂ ಈ ಹುಡುಗರು ಸಾಲಿಗೆ ಹೋಗೋ ಮುಂದೆ ಒಂದ್ ಸ್ವಲ್ಪ ತಾಯಿ ಪ್ರೀತಿ ಅನ್ನೋದು ಬೇಕಲ್ರಿ. ನಮ್ಮ ಈಕಿ ಪ್ರತಿಭಾನ ಡಬ್ಬಿ ಅದು ಕಟ್ಟು ಕೊಟ್ಬಿಟ್ಲಂದ್ರ ಆ ಹುಡುಗರಿಗೂ ಪ್ರೀತಿ ಬರ್ತೈತಿ. ಅಷ್ಟೇ ಸಾಕು ನೋಡ್ರಿ. ಆಮೇಲೆ ನಾವ್ ಒಂದಿಟ್ಟು ಎದ್ದು ಬಂದ್ವಿ ಅಂದ್ರೆ ಲಕ್ಷ್ಮಿ ಇದ್ರ ಚಾ ಕೊಡ್ತಾಳ, ಇಲ್ಲ ಅಂತಂದ್ರೆ ಆಕಿ ಕೊಡ್ಬೇಕು. ಆಮೇಲೆ ಹಿಂಗೆ ಒಟ್ಟು ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ನೋಡ್ರಿ.
ಓ ಇದೇನ್ರಿ, ಇದು ಹೇಳ್ರಿ ಏನ್ ಆಗಂಗಿಲ್ಲ. ಯಾಕಂತಂದ್ರ ಅವ್ರವ್ರ ಮನೆ ಪದ್ಧತಿ ಅವ್ರಿಗೆ ಗೊತ್ತಿರ್ತೈತ್ರಿ.
ಯಾಕಂದ್ರ ನಾನು ಮುಂಚಿಂದ ಇದನ್ನ ಮಾಡ್ಕೊಂತಾನ ಬಂದೇನ್ರಿ, ಯಾವತ್ತೂ ಹೊತ್ತಾಗ ಎದ್ದಕ್ಕೆಲ್ಲ. ಮುಂಚೆನೂ ಅಂತಂದ್ರೆ ಏನ್ರಿ ನಿಮ್ಗೆ ಗೊತ್ತೈತಿ ನಾ ಹೆಂಗಿದ್ದೆ ಅಂತ ಹೇಳಿ. ಆದ್ರೂ ಈ ಪೂಜೆ ಪುನಸ್ಕಾರ ಒಳಗೆ ಮಾತ್ರ ಹಿಂದೆ ಹಾಕಿಲ್ಲ ನೋಡ್ರಿ.
ಹಾ ಹೌದು ಹೌದು, ನನಗೂ ಗೊತ್ತೈತೆ ತಗೋರಿ. ಅಂದಂಗ ಈಗ ಅಲ್ಲೇ ಅಡಿಗೆ ದೇವ್ರ ಮನೆಗಿನ ಕೆಲ್ಸ ಮುಗ್ದಿರ್ಬೇಕು, ಅಡಿಗೆ ಮನೆಗೆ ಬರ್ತಾರೇನ್ರಿ?
ಹೌದ್ ನೋಡು, ನಾನು ಬಂದಿದ್ದ ವಿಷಯನ ಮರ್ತ್ಬಿಟ್ಟೇನಿ. ಲಕ್ಷ್ಮಿ, ಈಗ ಆಕಿ ಪ್ರತಿಭಾ ಬರ್ತಾಳಲ್ಲ, ಏನಾರ ಸಿಹಿ ಅಡಿಗೆ ಮಾಡ್ತಾಳವ? ಏನೈತಿ ಮನ್ಯಾಗ? ಅವರ ಅವ್ರು ಏನ್ ಮಾಡ್ತಾರ ಮಾಡ್ಲಿರಿ. ಶಾವಿಗೆ ಪಾಯಸ ಮಾಡ್ತಾರಂದ್ರ ಶಾವಿಗೆ ಪಾಯಸ ಮಾಡ್ಲಿ, ಅದು ಬಿಟ್ಟು ಬೇರೆ ಏನಾರ ಮಾಡ್ತಾರಂದ್ರು ಮಾಡ್ಲಿರಿ. ಸಕ್ಕರೆ ಐತಿ, ಬೆಲ್ಲ ಐತಿ, ಗೋಡಂಬಿ, ದ್ರಾಕ್ಷಿ, ತುಪ್ಪ, ಹಾಲು ಎಲ್ಲಾನು ಐತಿ. ಏನ್ ಮಾಡ್ತಾರ ಮಾಡ್ಲಿರಿ. ಶರಕರ ಈಗ ಏನ್ ಮಾಡ್ಸೋಣ ಅಂತೀರಿ?
ಶಾವ್ಗಿ ಖೀರ ಮಾಡ್ಬಿಡ್ಲಿರಿ, ಯಾಕಂದ್ರ ಅದ ಶ್ರೇಷ್ಠ. ಸೊಸಿ ಹೊಸದಾಗಿ ಬಂದಾಗ ಶಾವ್ಗಿ ಖೀರ್ ಮಾಡಿದ್ಲು ಅಂತ ಅಂದ್ರ ಅದು ಒಂದು ಒಳ್ಳೆಯ ಅಭಿಪ್ರಾಯ ಬರ್ತೈತ್ರಿ. ಮನಿಗ ನೀವು ಅಡಿಗೆ ಮನೆಗೆ ಫಸ್ಟ್ ಅದ್ನ ಮಾಡಿಸ್ಬಿಡ್ರಿ.
ಹಂಗಾರ ಶಾವ್ಗಿ ಗಿವ್ಗಿ ಎಲ್ಲ ಎಲ್ಲ ಐತ್ವಾ? ಎಲ್ಲ ಹೊರಗೆ ತೆಗೆದಿರ್ತೇನೆ ತಡ್ರಿ ಅಕ್ಕಾರ. ಅಂದ್ರ ಬಂದ್ ಕೂಡ್ಲೆ ಅವ್ವಾರ ಬೇಕಂದ್ರ ಮಾಡ್ಲಿ. ಗೋಡಂಬಿ, ದ್ರಾಕ್ಷಿ, ಶಾವ್ಗಿ, ಹಾಲು, ಸಕ್ರಿ, ಏಲಕ್ಕಿ ಏನೇನ್ ಬೇಕೆಲ್ಲ ಹೊರಗೆ ತೆಗೆದಿರ್ತೇನೆ ಒಂದ್ ತಾಟ್ನಾಗ. ಬಂದ್ ಕೂಡ್ಲೆ ಅವ್ರು ಹೆಂಗ್ ಮಾಡ್ತಾರ ಮಾಡ್ಲಿರಿ, ಹೌದಲ್ರಿ? ಮತ್ತೇನಾರ ಹಾಕ್ತಾರೇನು ಅದಕ್ಕೆ? ಬೇಕಂದ್ರೆ ಸ್ವಲ್ಪ ಬಾದಾಮ್ ಪುಡಿ ಹಾಕ್ತಾರ್ರಿ. ಅವ್ರು ಹಾಕ್ತಾರಂದ್ರೆ ತೆಗೆದು ಕೊಡ್ತೀನಿ ರೀ, ಅದು ಐತಿ. ಹ್ಞೂ, ಆಕಿಗೆ ಏನ್ ಬೇಕು ನೋಡು, ಹಾ ಆಕಿ ಮಾಡ್ಲಿ, ಮಾಡಕ್ ಬಿಟ್ಬಿಡಕಿ. ಹ್ಞೂ ರೀ ಅವರ ಅವ್ರ ಅದನ್ನ ಮಾಡ್ಕೊಡ್ಲಿರಿ, ನಾ ಆಮೇಲೆ ಇಷ್ಟ್ರಿಗೂ ಅಡಿಗೆ ಮಾಡ್ಬಿಡ್ತೇನೆ. ಅಡಿಗೆ ಏನ್ ಮಾಡ್ಲಿರಿ? ಅಡಿಗೆ ನಿನಗೆ ಏನ್ ತೋರಿಸ್ತದ ನೋಡು ಅದನ್ನ ಮಾಡ. ಮಂದಿ ಬಾಳದಾರ, ಬೇಕಂದ್ರ ನಾನು ಬರ್ಲೇನ? ಬ್ಯಾಡ ಬ್ಯಾಡ್ರಿ, ಅವ ನಾನು ಸೇರ್ಕೊಂಡು ಮಾಡ್ತೇವೆ ತಗೋರಿ. ಹಂಗೇನಾರ ಇದ್ರೆ ನಿಮ್ಗೆ ಹೇಳ್ತೇನಂತ.
ಒಂದ್ ಕೆಲಸ ಮಾಡ ಹುಡುಗಿ, ನೀ ಏನೇನ್ ಬೇಕು ನೋಡ್ ಮ್ಯಾಲ ಅಡಿಗೆ ಮಾಡ್ತಾ ಬಿಡ, ನಾವ್ ಒಂದಿಟ್ಟು ರೊಟ್ಟಿ ಚಪಾತಿ ಕೈ ಹಿಡಿತೇವಂತ.
ಏ ಬ್ಯಾಡ್ರಿ ಅವರ, ನೀವೇನು ಆರಾಮ್ ಇರಾಕ್ ಬಂದಿರಿ, ನೀವಿಲ್ಲ ಇಲ್ಲಿ ಬಂದು ಕೆಲಸ ಮಾಡಿದ್ರೆ ಹೆಂಗ್ರಿ? ಮೊದ್ಲ ಮದಿ ಮನಿನ, ಹಂಗಾಗಿ ನಾನು ನಮ್ಮ ತಂಗಿನೂ ಕರ್ಸ್ಕೊಂಡೇನ್ರಿ. ಏನು ನಿಮ್ ತಂಗಿ ಅದಾಳ? ನಮ್ಮ ತಂಗಿ ಅಂದ್ರೆ ನಮ್ಮ ಅವ್ವನ್ ತಂಗಿ ಮಗಳ್ರಿ. ಹೌದನಾ?
ಮದುವೆ ಆಗೈತೆ ಆಕಿಂದ? ಮದುವೆ ಆಗೈತ್ರಿ. ಆಕಿನೂ ಊರೂರಿಗೆ ಅಡ್ಡಾಡ್ತಿರ್ತಾಳಲ್ಲ ರೀ, ಹಂಗ ನಮ್ಮ ಅವನ ಮೇಲೆ ಒಂದಿಟ್ಟು ಪ್ರೀತಿ ರೀ. ನಾವಂತ್ರು ಅಲ್ಲಿ ನಮ್ಮ ಮನ್ಯಾಗ ಇರಂಗಿಲ್ಲ, ಇಲ್ಲೇ ಇರ್ತೇವಿ. ಹಂಗಾಗಿ ಒಂದೆರಡು ದಿವಸ ಬರ್ತೇನೆ ಅಂದ್ಲ. ಅದಕ್ಕೆ ನಮ್ಮವ್ವ ಆಕಿ ಬಂದ್ಲಂದ್ರ ಒಂದಿಟ್ಟು ಇಲ್ಲಿ ಮದುವೆ ಮನೆ ಅಲ್ಲ ರೀ, ಕೆಲ್ಸಕ್ಕೆ ಒಂದ್ ಸ್ವಲ್ಪ ಸಹಾಯ ಮಾಡ್ತಾಳ, ಕೈ ಹಿಡಿತಾಳ, ಕರ್ಕೊಂಬಾರವ ಕರ್ಸಕಿನ್ನ ಅಂತಂದ್ರ ಅದಕ್ಕ ನಿನ್ನೆ ಸಂಜೆಗೆ ಬಂದಾಳ್ರಿ. ಹೌದಾ, ನನ್ಗ ಗೊತ್ತಿಲ್ಲಲ್ಲ. ನಿನ್ನೆ ಸಂಜೆಕ್ರಿ ಅಲ್ಲಿ ನಮ್ಮ ಮನೆಗೆ ಬಂದಿದ್ಲಿ ರೀ. ಅದಕ್ಕೆ ನಮ್ಮವ್ವ ಅಲ್ಲೇ ಇದ್ಲಿ ರೀ. ಈಗ ಮುಂಜಾನೆ ಕರ್ಕೊಂಬಂದಾರ. ಹೌದನಾ? ಸರಿ ವಾ, ಎಲ್ಲ ತೆಗೆದಿಡಾಕಿ ಬಂದಕಿನ ಮಾಡ್ತಾಳಂತ ಪಾಯಸ. ಬಾವ ಹುಡುಗಿ ಬಂದ್ರ ಕಾಣ್ತೈತ್ರಿ ಅವರ.
ಪ್ರತಿಭಾ ಬಾರವ ಒಳಗೆ. ಸೀರೆ ಬದಲಾಯಿಸ್ ಬಂದೆನ?
ಹೂನ್ವಾ, ಅದು ಪಾಪಕ್ಕಿಗ ಅದು ಸೀರೆ ಒಜ್ಜಿ ಇತ್ತಲ್ಲ, ಮತ್ತೆ ಈಗ ಅಡಿಗೆ ಮನೆಗೆ ಅದು ಏನಾರ ಮಾಡ್ತಿರ್ತಾಳ, ಮತ್ತೆ ಸೀರೆ ಮೇಲೆ ಬಿತ್ತಂದ್ರ ಸೀರೆ ಹಾಳು. ಆಮೇಲೆ ಅಡಿಗೆ ಮನೆ ಕೆಲಸ ಮಾಡಕ್ಕೂ ಅವು ಸರಿ ಆಗಂಗಿಲ್ಲ. ಹಂಗಾಗಿ ನಾನ ಹೇಳ್ದೆ ಸೀರೆ ಬದಲಾಯಿಸ್ಕೊಂಬ ಅಂತ ಹೇಳಿ.
ಹೌದೇನ್ವಾ, ಚಲೋ ಆತ್ ಬಿಡು.
ಅತ್ತಿರಿ, ಅದು ಸೀರೆ ತೆಗೆದು ನಾ ಒಳಗೆ ಕಪಾಟ್ನಾಗ ಮಡ್ಚಿಟ್ಟೇನ್ರಿ. ಆಮೇಲೆ ಅವು ಒಡವೆ ಅದಾವಲ್ರಿ, ಅವಿಷ್ಟು ನಾವು ಕುರ್ ಡಬ್ಬ್ಯಾಗ ಹಾಕಿಟ್ಟೇನ್ರಿ. ಈಗ ಸದ್ಯಕ್ಕೆ ಕಪಾಟ್ನಾಗ ಇಟ್ಟೇನ್ರಿ ಅತ್ತಿ. ನೀವು ಆಮೇಲೆ ಎಲ್ಲಿ ತಂದು ಕೊಡ್ಬೇಕು ಹೇಳ್ರಿ, ನಾಳೆ ತಂದು ಕೊಡ್ತೇನೆ. ಇರ್ಲವ, ಈಗ ಸದ್ಯಕ್ಕೆ ನಿನ್ನ ಅಂತಲ್ಲಿ ಇಟ್ಕೋವು. ಒಂದ್ ಸ್ವಲ್ಪ ದಿವಸ ಅದು ಇದು ಫಂಕ್ಷನ್ ಇರ್ತಾವಲ್ಲ, ಅವಕ್ಕೆಲ್ಲ ಹಾಕೋ, ಆಮೇಲೆ ನಾ ಒಳಗಿಡ್ತೇನೆ ಅಂತ ತಲೆ ಕೆಡಿಸ್ಕೋಬೇಡ. ಅಲ್ರಿ, ಅದು ಒಳಗೆಲ್ಲ ಇಡ್ಬೇಕು ಅನ್ನಕತ್ತಿದ್ರಲ್ಲ, ಅದಕ್ಕೆ ಅಂದೇರಿ. ಇಲ್ವಾ, ನನಗ ನಿನ್ ಮೇಲೆ ನಂಬಿಕೆ ಐತಿ, ಏನು ಚಿಂತೆ ಮಾಡಬೇಡ. ಒಂದ್ ವಾರ ಆಗ್ಲಿ, ಆಮೇಲೆ ಇಸ್ಕೊಂತೇನೆ ತಗೋ ನಾನು. ಹ್ಞೂ ರೀ ಅತ್ತಿ. ಈಗ ನಾ ಏನ್ ಮಾಡ್ಲಿ ರೀ?
ಈಗ ನೀನು ನಮ್ ಲಕ್ಷ್ಮಿ ಎಲ್ಲ ತೆಗೆದಿಟ್ಟಾಳವ, ಸುಮ್ಮನೆ ಶಾವ್ಗೆ ಪಾಯಸ ಮಾಡ್ಬಿಡೇನ?
ಹ್ಞೂ ರೀ ಅಕ್ಕರ, ಈ ದ್ರಾಕ್ಷಿ, ಗೋಡಂಬಿ, ಶಾವ್ಗಿ, ತುಪ್ಪ, ಏಲಕ್ಕಿ, ಸಕ್ರಿ, ಹಾಲು ಎಲ್ಲ ತೆಗೆದಿಟ್ಟೇನ್ರಿ. ನೀವು ಹೆಂಗ್ ಮಾಡ್ತೀರಿ ನೋಡ್ರಿ, ಮಾಡ್ರಿ ಅಕ್ಕರ. ಆಮೇಲೆ ಮತ್ತೇನಾರ ಐಟಮ್ ಬೇಕಂದ್ರೆ ಹೇಳ್ರಿ, ನಾ ಕೊಡ್ತೇನಂತ. ಆಯ್ತು. ಮತ್ತೆ ನೀ ಬಾದಾಮ್ ಪುಡಿ ಏನಾರ ಹಾಕ್ತೇನ್ವಾ? ನೋಡ್ತೇನ್ರಿ ಅತ್ತಿ, ಅದು ಹೆಂಗ್ ಆಕೈತಿ ನೋಡಿ, ಆಮೇಲೆ ಹಂಗೇನಾರ ಇತ್ತಂದ್ರೆ ಹಾಕ್ತೇನಂತ್ರಿ. ಇಲ್ಲಾಂದ್ರೆ ಜಾಸ್ತಿ ಹಾಕಂಗಿಲ್ರಿ ಅದನ್ನ. ಹಾಲನ್ನ ಸ್ವಲ್ಪ ಗಟ್ಟಿಯಾಗಿ ಕುದಿಸ್ಬಿಡ್ತೇನ್ರಿ. ಆಮೇಲೆ ಉಳಿದಿದ್ದೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಕುದಿಸಿ ದ್ರಾಕ್ಷಿ ಗೋಡಂಬಿ ತುಪ್ಪ ಹಾಕಿ ಇದು ಮಾಡ್ಬಿಡ್ತೇನ್ರಿ, ಇಳಿಸ್ತೇನ್ರಿ. ಆಮೇಲೆ ಈ ಸಕ್ರಿನ ನಾನು ಒಂದ್ ಸ್ವಲ್ಪ ಕೆಂಪಗ ಈ ಇದ್ರ ತರ ಮಾಡ್ಕೊಂತೇನ್ರಿ. ಅಂದ್ರ ಬಿಳೆ ಸಕ್ರಿ ಹಾಕಂಗಿಲ್ಲ, ಸಕ್ರಿನ ಕ್ಯಾರಮಲ್ ಗತೆ ಮಾಡ್ಕೊಂತೇನಿ. ಅದು ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತ್ರಿ ಶಾವ್ಗಿ ಪಾಯಸಕ್ಕ. ಹೌದೇನೋ? ನಂಗೆ ಗೊತ್ತಿಲ್ವಾ ಅದು ಹೆಂಗ್ ಮಾಡ್ತೇನೆ ನೋಡು, ಮಾಡ್ಕೊಡ. ಹ್ಞೂ ರೀ ಮಾಡ್ತೇನ್ರಿ. ಅಥವಾ ನಾವ್ ಅಲ್ಲಿ ಹೊರಗಿರ್ತೇವಂತ ನೀ ಮಾಡ್ಕೊಂಬಾ. ಹಾ, ನೀ ಹೋಗುವ, ನಿನ್ನೆಯಿಂದ ಅಡ್ಡಾಡಿ ಪಾಪ ನೀನು ಕಾಲು ನೋಯ್ಸಾಕತ್ತಿರ್ಬೇಕು. ನೀವು ಇಷ್ಟರು ಹೋಗ್ರಿ ಹೊರಗ, ನಾನು ಸೀತಾ ಲಕ್ಷ್ಮಿ ನಿಂತು ಎಲ್ಲ ಹಾಕಿ ಮಾಡ್ತಾಳಲ್ಲ, ಮಾಡಕ್ಕೆ ಸಹಾಯ ಮಾಡಿ ಎಲ್ಲ ತಯಾರಾದ್ಮೇಲೆ ಬಟ್ಟೊಳ ಹಾಕಿಸ್ಕೊಂಬಂದ್ ತೊಗೊಂಬಂದ್ ಕೊಡ್ತೇವೆ ತಗೋರಿ. ಅಯ್ಯ, ನೀವ್ ಯಾಕೆ ಅಷ್ಟು ಕಷ್ಟ ಪಡ್ತೀರಿ, ಬರ್ರಿ ಅವರ, ನಾನು ನಿಂತೆಲ್ಲ ಮಾಡಿಸಿ ಕರ್ಕೊಂಡ್ ಬರ್ತೇನೆ ತೋರಿ. ಇರ್ಲಿ ಬಿಡುವ, ಏನ್ ಆಗಂಗಿಲ್ಲ. ಹಿರೇಕಿ ಅಂತ ಹೇಳಿ ಆಗಲೇ ನನಗ ಎಲ್ಲ ಕೆಲಸ ಹಚ್ಚಿದಿ ನೋಡಿದ್ರಿ ನನಗ ಕುಂದ್ರಂತಿಯಲ್ಲ. ಅಯ್ಯೋ ರೀ ಅವರ, ಹಂಗಲ್ರಿ, ಇರ್ಲಿ ತಗೋರಿ, ನಿಮ್ಗೆ ಹೆಂಗ್ ಇಷ್ಟನ ಹಂಗ ಮಾಡ್ರಿ. ಶರವ, ನೀನು ಹೋಗುವ.
ಹ್ಞೂ ರೀ ಅತ್ತಿ. ಆ, ಬರ್ರಿ ನಾವಲ್ಲಿ ಹೊರಗೆ ಹೋಗೋಣಂತ.
ನಡೀರಿ.
ಅವ್ವ ಪ್ರತಿಭಾ, ನೀನ್ ಆರಾಮಾಗಿ ಹೆಂಗ್ ಬೇಕು ಹಂಗ್ ಮಾಡ, ಏನು ಹೆದರಕ್ ಹೋಗ್ಬೇಡ. ಒಂದ್ ವೇಳೆ ಕೆಟ್ಟರು ಯಾರು ಏನು ಭಯಂಗಿಲ್ಲ ಏನ? ನೀನ್ ಚಂದಾಗಿನ ಮಾಡ, ಹಿಂಗ ಮಾಡ, ಹಂಗ ಮಾಡ ಅಂತ ಯಾರು ಏನು ಹೇಳಂಗಿಲ್ಲ.
ಇಲ್ರಿ ಅವರ, ನಾನು ಪಾಯಸ ಅದು ಮಾಡಕ್ ಬರ್ತೈತ್ರಿ ನಂಗೆ, ಅಡಿಗೆ ಚಲೋ ಮಾಡ್ತೇನ್ರಿ.
ಹೌದಾವ, ಚಲೋ ಆತ್ ಬಿಡು. ಅಂದ್ರೆ ಕೆಲ್ಸಕ್ಕೆ ಹೋಗಿದ್ದೆಲ್ಲ ಅದಕ್ಕೆ ಅಂದೆ.
ಇಲ್ರಿ ಅವರ, ಮಾಡಕ್ ಬರ್ತೈತ್ರಿ ನಂಗೆ.
ಆತು, ಹಂಗಾರೆ ಮಾಡ್ಕೊಂಬ, ಹಾ ಹೊರಗಿರ್ತೇವಂತ.
ಆಯ್ತ್ರಿ. ಲಕ್ಷ್ಮಕ್ಕ ಎಲ್ಲಿ? ಅಯ್ಯೋ ಅವರ, ನನಗೆ ಲಕ್ಷ್ಮಿ ಅಂತ ಕರೀರಿ ಸಾಕು, ಅಕ್ಕ ಅಂತೇನು ಕರಿಬೇಡ್ರಿ, ನಡೀತೈತಿ. ಹೌದಾ, ಸರಿ ಆಯ್ತು. ಲಕ್ಷ್ಮಿ, ಎಲ್ಲೈತಿ ಎಲ್ಲ ಐಟಮ್? ಸ್ವಲ್ಪ ನನಗೆ ಕೊಟ್ಟರೆ ನಾನು ಬಡ ಬಡ ಮಾಡ್ಬಿಡ್ತೇನಂತ. ಹಾಂ ರೀ ಅಕ್ಕ, ತಂದಿರಿ, ಇಲ್ಲ ಐತಿ. ನಿಂಗೆ ಅಡಿಗೆ ಮನೆ ಸೇರ್ಕಿ ಬಂತೇನ್ವಾ? ಹ್ಞೂ ರೀ ಅಜ್ಜಿ, ಅಡಿಗೆ ಮನೆ ಭಾಳ ಅಂದ್ರೆ ಭಾಳ ಚಂದ ಐತ್ರಿ. ಅಕ್ಕಾರ ಇಲ್ಲ ಐತಿ, ಹಿಡೀರಿ ಎಲ್ಲ. ಎಲ್ಲ ಐತಲ್ಲವ, ಸರಿ ಕೊಡು. ಮತ್ತೇನಾರ ಬೇಕಂದ್ರೆ ಹೇಳ್ರಿ. ಶಾವ್ಗಿ, ಹಾಲು, ಸಕ್ರಿ, ತುಪ್ಪ. ತುಪ್ಪ ಅಲ್ರಿ, ತುಪ್ಪ ತರ್ತೇನೆ ತಡ್ರಿ.
ಅಜ್ಜಿ ನೋಡ್ರಿ ಹಿಂಗೆ ಮಾಡೇನಿ. ಹ್ಮ್ ಮಸ್ತ್ ವಾಸನೆ ಬರಾತೈತ್ವಾ, ನೋಡಿದ್ರ ಪ್ರೀತಿನೂ ಬರಾತೈತಿ, ಭಾಳ ಭಾಳ ಚಂದ ಕಾಣತೈತಿ. ಬರೀ ನೋಡಕಷ್ಟ ಅಲ್ಲ ರೀ ಅಜ್ಜಿ, ತಿನ್ನಕ್ಕೂ ಭಾಳ ರುಚಿ ಇರ್ತೈತ್ರಿ. ಹೌದೇನೋ? ಹಂಗಾರ ಎಲ್ಲ ಬಟ್ಲದ ಹಾಕೊಂಡು ಹೋಗಿ ಎಲ್ಲಾರು ಕೊಟ್ಟು ಬರೋ ನಡಿ. ಹ್ಞೂ ರೀ ಅಜ್ಜಿ. ಅಕ್ಕ ಇಲ್ಲಿ ಕೊಡ್ರಿಲ್ಲ ಅದನ್ನು, ನಾನು ಇಷ್ಟು ಬಟ್ಲದ ಹಾಕೊಡ್ತೇನೆ ರೀ, ನೀವು ಹೋಗಿ ಕೊಟ್ಟು ಬರುವಂತ್ರಿ. ಆಯ್ತು ಅವರ ತಗೋರಿ, ಎಲ್ಲಾರು ಕೊಟ್ಟು ಬರ್ರಿ. ಹಾಂ ಕೊಡಿಲಿ. ಲಕ್ಷ್ಮಿ, ಇವು ಬಟ್ಲು ಪ್ಲೇಟ್ ಎಲ್ಲ ಎಷ್ಟು ಚಂದ ನೋಡ. ಅವ್ರಿ ಅವು ಅವಾರ ಅದರಲ್ರಿ, ಅವು ಇಂಥವೆಲ್ಲ ಜೋಡ್ಸಿಟ್ಟಿರ್ತಾರ್ರಿ. ಇದ್ರೊಳಗೆಲ್ಲ ಭಾರಿ ಅಂದ್ರ ಭಾರಿ ಇಷ್ಟ ರೀ ಅವ್ರಿಗೆ. ಹಿಂಗಾಗಬೇಕು ಹಂಗಾಗಬೇಕು, ಇಂಥವ ಬಟ್ಲು ಯೂಸ್ ಮಾಡ್ಬೇಕು, ಇಂಥವ ಡಬ್ರಿ ಯೂಸ್ ಮಾಡ್ಬೇಕು ಅಂತ ಹೇಳಿ ಕಂಡೀಷನ್ ಹಾಕಿಟ್ಟಾರ್ರಿ. ಇವು ಇದ್ರೊಳಗೆ ಮಾತ್ರ ನಮ್ಮ ಅವ್ವಾರ ಒಟ್ಟ ಹಿಂಸರಂಗಿಲ್ಲ ನೋಡ್ರಿ. ಆದ್ರೆ ಒಂದಕ್ಕಿಂತ ಒಂದು ಬಾಂಡೆ ಸಾಮಾನು ಭಾಳ ಚಂದ ಚಂದ ಕೂಡಿಟ್ಟಾಳ್ವ. ಹ್ಞೂ ರೀ ಅಜ್ಜಿ, ಎಲ್ಲ ಚಂದ ಚಂದನು ಏನೇನು ಅದಾವಲ್ರಿ ಅವು ಇಷ್ಟನ್ನು ಕೂಡ್ಸಿಟ್ಟಾರ ನೋಡ್ರಿ. ಅವ ನಡಿವಾ ಪ್ರತಿಭಾ, ಬಾ ಎಲ್ಲರಿಗೂ ಕೊಟ್ಟು ಬರೋಣ ಅಂತ ಬಾ. ಆಯ್ತು ರೀ ಅಜ್ಜಿ. ವೈನಿ ಬರ್ರಿ. ಹಬ್ಬ ಅಂತೂ ಇಂತೂ ಒಳಗೆ ಬಂದೆ.
ಮಮತಾ, ಒಳಗೆ ಹೋಗೋಣ?
ಹಾಂ ಮೈಕ್ ಹೋಗೋಣ ಬಾ. ಚೆಕಿಂಗ್ ಆ ಕಡೆ ಹೋಗ್ಬೇಕು ಅನ್ಸುತ್ತಲ್ಲ?
ಹ್ಞೂ, ಆ ಕಡೆ ಬಾ, ಜಲ್ದಿ ಜಲ್ದಿ ಬಾ.
ಹ್ಞೂ ಸರಿ ನಡಿ ಬಂದೆ.
ಈಗ ಇದಿಷ್ಟು ಪ್ರೊಸೀಜರ್ ಮುಗಿಬೇಕಂದ್ರೆ ಎಷ್ಟೊತ್ತಾಕೈತೆ ಅನ್ನೋ ಗೊತ್ತಿಲ್ಲ. ಬಾ, ವಾಶ್ರೂಮ್ಗೆ ಏನಾರು ಹೋಗಿ ಬರ್ತೀಯನ?
ಓ ಹೌದು ಮೈಕ್, ಸರಿ ಫಸ್ಟ್ ಚೆಕಿಂಗ್ ಮುಗಿಸ್ಕೊಂಬಿಡೋಣ, ಆಮೇಲೆ ಹೋಗೋಣ ಅಂತ.
ಸರಿ ಹಂಗಾರೆ ಬಾ.
ಹಬ್ಬ ಈಗ ಚೆಕಿಂಗ್ ಕಡೆ ಹೋಗಿ ಎಲ್ಲ ಚೆಕಿಂಗ್ ಮುಗಿಸ್ಕೊಂಡು ಆಮೇಲೆ ಆರಾಮಾಗಿ ಕುಂದ್ರೋಣ. ಫ್ಲೈಟ್ ಬಂದಾಗ ಹೋಗಕ್ಕೆ ಬರ್ತೈತಿ. ಅಯ್ಯೋ ಅಂದಂಗೆ ನನ್ನ ಪಾಸ್ಪೋರ್ಟ್ ಎಲ್ಲ ಎಲ್ಲಿಟ್ಟೆ? ಹಾಂ ಬ್ಯಾಗ್ ಇಲ್ಲ ಐತಲ್ಲ. ಹ್ಞೂ ಸರಿ.
ಮಮತಾ, ಪಾಸ್ಪೋರ್ಟ್ ಇಂದೆಲ್ಲೈತಿ?
ಅದು ಇಲ್ಲೇ ಐತಲ್ಲ.
ಹಾಂ ಆಯ್ತಲ್ಲ, ಸರಿ ಓಕೆ.
ಅಯ್ಯೋ ಮೈಕ್, ನಂಗೆ ಭಾಳ ನೀರಡಿಕೆ ಆಗತೈತಿ.
ಹೌದಾ? ಹಂಗಾರೆ ಬಾ, ನೀರು ಕುಡ್ದು ಬರಂತಿ. ಆಮೇಲೆ ಬೇಕಂದ್ರೆ ಚೆಕಿಂಗ್ ಮುಗಿಸ್ಕೊಂಬಿಡೋಣ. ಈಗ ಒಂದ್ಸರಿ ಲೈನ್ ಒಳಗೆ ನಿಂತ್ರೆ ಎರಡು ಮೂರು ತಾಸು ನಾವು ಫ್ರೀ ಆಗಂಗಿಲ್ಲ.
ಹಾಂ ಹೌದು, ಅದು ನೀರಿನ ಬಾಟ್ಲು ನಾನು ಕಾರ್ ಒಳಗಡೆನೆ ಬಿಟ್ಬಿಟ್ಟೆ.
ಇರ್ಲಿ ಬಿಡು, ಏನು ಮಾಡೋಕ್ಕಾಗಲ್ಲ, ಹೊಸ ತೊಗೊಂಡು ತೊಗೊಂಬರ ನಡಿ.
ಮತ್ತ ನೀನಿಲ್ಲೇ? ಅಯ್ಯೋ ಏನಿದು, ಈಕಿನೂ ಇಲ್ಲೇ ಬಂದ್ಬಿಟ್ಟಾಳ. ಈಕೆ ಎಲ್ಲ ಆಸ್ಟ್ರೇಲಿಯಾ ಹೊಂಟಿರ್ತಾಳ, ಯಾರಿಗಾರ ರಿಲೇಷನ್ಸಿಗೆ ಬಿಡಾಕ್ ಬಂದಿದ್ಲು ಕಾಣಿಸ್ತೈತಿ, ಈಗ ಹೊಳ್ ಹೊಂಟಾಳ ಏನೋ. ಸುಮಾ ಅದು ನಾನು, ಓ ನೀನು ಈಗ ಥೈಲ್ಯಾಂಡಿಂದ ಬಂದೆ ವಾಪಸ್ಸು? ಹಾಂ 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 ಹೌದು ಹೌದು, ಈಗ ಥೈಲ್ಯಾಂಡಿಂದ ಬಂದ. ಅದು ಸುಟ್ಕೇಸೆಲ್ಲ ಅಲ್ಲಿ ಬರ್ತಿತ್ತಲ್ಲ, ಅದಕ್ಕೆ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಲಗೇಜ್ ಕಲೆಕ್ಟ್ ಮಾಡ್ಕೊಳಕ್ ಹೊಂಟಿದ್ದೆ. ಅಂದಂಗ ನಿನ್ನ ಲಗೇಜ್? ನಂದು ಲಗೇಜ್ ಎಲ್ಲ ಚೆಕಿಂಗ್ ಆಯ್ತು. ಈಗ ನಾನು ಅಲ್ಲಿ ಮುಂದೆ ಪಾಸ್ಪೋರ್ಟ್ ವೀಸಾ ಎಲ್ಲ ಇದು ಮಾಡ್ಸಕ್ ಹೋಗೋಣ ಅಂತ ಹೊಂಟಿದ್ದೆ. ನೀನು ನೀನ್ ನೀ ಎಲ್ಲಿ ಹೊಂಟಿದ್ದಿ? ಮತ್ತೆ ಯಾರಿಗಾರ ಬಿಡಾಕ್ ಬಂದಿದ್ದೇನಾ? ಅಯ್ಯೋ ನನಗೆ ಆಸ್ಟ್ರೇಲಿಯಾಕ್ಕೆ ಹೊಂಟಿದ್ದೇನಾರ ಹೇಳ್ಬಿಟ್ರೆ ಎಲ್ಲ ಪೊಪ್ಪಟ್ ಆಗ್ಬಿಡ್ತೈತಿ, ಬೇಡ ತಡಿ. ಅದು ಮಮತಾ, ನಾನು ನಾನಲ್ಲಪ್ಪ, ನಾನು ಎಲ್ಲೂ ಹೊಂಟಿಲ್ಲ. ನನ್ನ ಹಸ್ಬೆಂಡ್ ಇದಾರಲ್ಲ, ಅಲ್ಲ ಅಲ್ಲ ನನ್ನ ನನ್ನ ಏನಪ್ಪ ಏನು ಹೇಳಿ, ಅಲ್ಲ ಅಲ್ಲ ನನ್ನ ಫ್ರೆಂಡ್ ಒಬ್ಬಾಕಿ ಕಾವೇರಿ ಅಂತ ಹೇಳಿ, ಆಕಿ ಫಾರಿನ್ ಹೊಂಟಿದ್ಲು. ಫಾರಿನ್ ಅಂದ್ರೆ ಲಂಡನ್, ಹಂಗಾಗಿ ಆಕಿಗೆ ಅಲ್ಲಿ ಡ್ರಾಪ್ ಮಾಡಕ್ಕಂತ ಬಂದಿದ್ದೆ. ಹೌದಾ, ಓಕೆ ಸರಿ. ಅದ ಅವಳ್ದೆಲ್ಲ ಈಗ ಅಲ್ಲಿ ಲಗೇಜ್ ಎಲ್ಲ ಅಲ್ಲಿ ಶಿಫ್ಟ್ ಆಯ್ತಾ, ಈಗ ಚೆಕಿಂಗಿಗೆ ಆಕಿಗೆ ನಾನು ಪಾಸ್ಪೋರ್ಟ್ ವೀಸಾ ಕೊಟ್ಟು ಮನೆಗೆ ಹೊಂಟಿದ್ದೆ ನೋಡು. ಅಪ್ಪ ಹೌದಾ, ಸರಿ. ನೀನು? ನಾನೇ ಮನೆಗೆ ಹೋಗ್ಬೇಕು. ಈಕಿನೂ ಮನೆಗೆ ಹೋಗ್ಬೇಕು ಅನ್ನಕತ್ತಾಳ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ನಾನೇನು ಹೇಳಪ್ಪ? ಸುಮಾ, ನೀನ್ ನೀ ಹೆಂಗೆ ಹೋಗ್ತಿ? ಅಯ್ಯೋ ಈಕಿ ನಾನು ನಿನ್ನ ಜೊತೆಗೆ ಬರ್ತೇನೆ ಅಂದ್ರೆ ಏನು ಹೇಳಿ? ಇಲ್ಲ, ನನ್ನ ಹಸ್ಬೆಂಡ್ ಕಾರ್ ತಗೊಂಡ್ ಬಂದಾರ, ಅಲ್ಲಿ ಹೊರಗದಾರ, ಅವ್ರ ಜೊತೆಗೆ ಹೋಗ್ತೇನೆ. ಹೌದಾ, ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ನಿನ್ನನ್ನು ಕರ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ಅವ್ರ ಫ್ರೆಂಡ್ಸ್ ಗ್ರೂಪ್ ಎಲ್ಲ ಬಂದ್ಬಿಟ್ಟೈತಿ, ಗಾಡಿ ಒಳಗ ಜಾಗ ಇಲ್ಲ. ಏ ಇರ್ಲಿ, ಏನಾಗಂಗಿಲ್ಲ, ನೀನು ಟೆನ್ಷನ್ ಮಾಡ್ಕೊಳ್ಬೇಡ. ಅಯ್ಯೋ ಇವನು ಮೈಕ್ ಬೇರೆ ನೀರ್ ತರಕ್ ಹೋಗ್ಯಾನ, ಈಗಿನ ಜಲ್ದಿ ಕಳಿಸ್ಬೇಕು, ಇಲ್ಲ ಅಂದ್ರೆ ಮತ್ತೆ ನೋಡಿದ್ಲು ಅಂದ್ರೆ ಪ್ರಾಬ್ಲಮ್. ಸರಿ ಸುಮಾ, ನಾ ಮತ್ತೆ ನಿನಗೆ ಸಿಗ್ತೇನಂತ. ಬರಲಿ, ಲೇಟ್ ಆಗ್ತೈತಿ. ಯಾಕಂದ್ರೆ ಅಲ್ಲಿ ನಾನು ನನ್ನ ಫ್ರೆಂಡ್ ಒಬ್ರದ್ದು ಗಾಡಿ ಹೇಳಿದ್ದೆ, ಹೊರಗಡೆ ವೇಟ್ ಮಾಡ್ತಿರ್ಬೋದು. ಓ ಹೌದಾ, ಸರಿ ಆಯ್ತು. ಆ, ಸರಿ ನಾನು ಬರ್ಲಾ? ಬಾಯ್ ಸುಮಾ, ನಾಳೆ ನಿನಗೆ ಫೋನ್ ಮಾಡ್ತೇನೆ. ನಾನು ನಾನು ನಾಳೆ ನಿನಗೆ ಫೋನ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಅಷ್ಟೊತ್ತಿಗೆ ನೀನೇ ಇಲ್ಲಿ ಸಿಕ್ಬಿಟ್ಟಿ. ಹೌದಾ, ಇರ್ಲಿ ಬಿಡು, ನೀನು ಇವತ್ತು ಬಂದಿದ್ದಲ್ಲ, ಮತ್ತೆ ನಾಳೆ ನೀ ಫೋನ್ ಮಾಡೇ ಮಾಡ್ತಿದ್ದಿ ಹೌದಲ್ಲ? ಸರಿ ತಗೋ, ನಾಳೆ ನೀನು ಫೋನ್ ಮಾಡು, ನಾನು ಒಂದು ಸ್ವಲ್ಪ ಅರ್ಜೆಂಟಾಗಿ ನಿನ್ನ ಹತ್ರ ಮಾತಾಡಬೇಕು. ಎಷ್ಟು ದಿವಸದ ಮೇಲೆ ಸಿಕ್ಕರು ಮತ್ತು ಅರ್ಜೆಂಟಾಗಿ ಮಾತಾಡ್ಬೇಕಂತ. ಹಾಂ ಆಗಲಿ ಸುಮಾ, ಸರಿ ಆಯ್ತು, ನಾನು ಬರಲಾ? ಬಾಯ್, ಲೇಟ್ ಆಗ್ತೈತಿ. ಅಯ್ಯೋ, ಮೈಕ್ ಒಂದು ಈ ಕಡೆ ಬರ್ತಾ ಇದ್ರೆ ಸಾಕು. ಫೋನ್ ಮಾಡ್ಲಾ? ಫೋನ್ ಎಲ್ಲಿ ಸ್ವಿಚ್ ಆಫ್ ಮಾಡಿಟ್ಟಾನ. ಈಕೇನು ಇಲ್ಲೇ ನಿಂತಾಳಲ್ಲ ಇನ್ನು. ಸುಮಾ, ನೀನು ಹೋಗಿಲ್ಲ? ಇಲ್ಲ, ನಾನು ಅಲ್ಲಿ ಒಂದು ಸ್ವಲ್ಪ ನೀರು ತೊಗೊಂಡು ಹೋಗೋಣ ಅಂತೇಳಿ ಹೊಂಟಿದ್ದೆ. ಈಗ ಹೋಗ್ತೇನೆ ಈಗ, ಇನ್ನೇನು ನನ್ನ ಹಸ್ಬೆಂಡ್ ಅಲ್ಲಿ ಹೊರಗಡೆ ನಿಂತಾರ, ಒಂದು ಫೋನ್ ಮಾಡಿದ್ರೆ ಗಾಡಿ ತೊಗೊಂಬಂದು ಬಿಡ್ತಾರೆ ಇಲ್ಲೇ. ಹೌದಾ, ನೀರು ತರಕ್ ಹೊಂಟಿಯಾ? ಅಯ್ಯೋ, ನಾನು ಏನೇನೋ ಮಾತಾಡಕತ್ಬಿಟ್ಟೇನಿ, ಏನು ತಲೆ ಇಲ್ಲ ಬುಡ ಇಲ್ಲ, ಏನು ಮಾತಾಡಕತ್ತೇನೆ ನಾನು? ಇಲ್ಲ ಇಲ್ಲ, ವಾಶ್ರೂಮ್ ಹೋಗ್ಬೇಕು ನಾನು. ಹೌದಾ, ವಾಶ್ರೂಮ್ ಈ ಕಡೆ ಇರೋದಲ್ಲ, ಮತ್ತೆ ನೀನು ಆ ಕಡೆ ಹೊಂಟಿದ್ದಿ? ಹಾ ಹೌದು, ವಾಶ್ರೂಮ್ಗೆ ಹೋಗ್ಬೇಕಿತ್ತು, ಮರ್ತು ನೀರಂದೆ. ಸರಿ ಬರ್ಲಿ? ಹಾ ಸರಿ, ಓಕೆ ಬಾಯ್. ಅಂದಂಗೆ ಈಕಿ ಮತ್ತೆ ಈ ಕಡೆ ಹೊಂಟ್ಲಲ್ಲ. ಮಮತಾ, ಸುಮಾ, ನೀನು ಆ ಕಡೆ ಏನ್ ನೀರ್ ಬೇಕಿತ್ತಾ? ಹಾ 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 ನೀರ್ ಬೇಕಿತ್ತು. ಹೌದಾ, ನನಗೂ ನೀರ್ ಬೇಕು. ನಾನು ಬರ್ಬೇಕಿತ್ತ ಆ ಕಡೆ. ಇರ್ಲಿ ತಗೋ. ಇಲ್ಲ ಇಲ್ಲಪ್ಪ, ನನಗ ನೀರ್ ಬೇಡ, ನನ್ಗೆ ಅಲ್ಲಿ ಸ್ವಲ್ಪ ಹೊರಗಡೆ ಕೆಲಸ ಐತಿ, ಹೋಗಿ ಆಮೇಲೆ ನೀರ್ ತಗೊಂತೇನೆ. ಬರ್ಲಿನಾ, ಬಾಯ್. ಅಯ್ಯಯ್ಯ, ಇದ್ಯಾಕೆ ಹಿಂಗಿಕಿ ಈ ಎಡ್ಬಿಡಂಗಿ ಮಾಡ್ದಂಗೆ ಮಾಡಿದ್ಲು? ಹೋಗ್ಲಿ ಬಿಡು, ಏನ ಪಾಪ ಭಾಳ ದಿವಸದಿಂದ ಬಂದಾಳಲ್ಲ, ಸುಸ್ತಾಗಿರ್ಬೇಕು. ಅಯ್ಯೋ, ಈಕಿ ನೋಡಿದ್ರೆ ಆ ಕಡೆನ ಹೊಂಟಾಳಲ್ಲಪ್ಪ, ಮೈಕ್ ಬೇರೆ ಅಲ್ಲೇ ಅದಾನ. ಅಯ್ಯೋ ದೇವ್ರೆ, ಸುಮ್ಮನೆ ಮೊಬೈಲಾರ ಆನ್ ಇದ್ದಿದ್ರೆ ಫೋನಾರ ಮಾಡಿ ಹೇಳ್ತಿದ್ದೆ. ಇವನ್ ಮೊಬೈಲ್ ಎಲ್ಲಾಯ್ತೋ ಏನೋ, ಅದು ಇನ್ನೊಂದು ಫೋನ್ ತಂದಾನೋ ಇಲ್ಲೋ, ಎಲ್ಲ ಫೋನ್ ಸ್ವಿಚ್ ಆಫ್ ಮಾಡಿಟ್ಟಾನ. ಏನಪ್ಪ ಬೇಕಾದ ಹೊತ್ತಿಗೆ ಸಿಗಂಗಿಲ್ಲ ಇವನು. ಹೋಗ್ಲಿ, ಈಕಿ ಹೋಗೋ ತನಕ ಅವ್ನು ಆ ಕಡೆ ಬರೋದು ಬೇಡ, ಅಂದ್ರೆ ಈ ಕಡೆ ಬರೋದು ಬೇಡ, ಅಲ್ಲೇ ಇರಲಿ. ಹಾಂ, ಈಕಿ ಹೋದ್ಲ ಅನಿಸ್ತೈತಿ. ಹೋಗ್ಲಿ ಬಿಡು, ನಾನು ಹೋಗಿ ಚೆಕಿಂಗ್ ಎಲ್ಲ ಮುಗಿಸ್ಕೊಂತೇನೆ. ಈಕಿನೊಬ್ಬಕಿನ ಸಾಕು ಹಾಕಿದ್ನಲ್ಲ, ಅಷ್ಟ ಸಾಕು.
ಈಕೆ ಎಲ್ಲಿ ಓದ್ಲಿಕ್ಕೆ ಮಮತಾ?
My my you you
Suma, yes, I am I am here. How come you?
ಅಯ್ಯೋ, ಈಗ ಮಮತಾನು ಸಿಕ್ಕಿದ್ಲು, ಇವನು ಇಲ್ಲೇ ಅದನಲ್ಲ, ಏನಪ್ಪ ಇದು? It's okay, leave that matter, but how come you are here? You are suppose to be at Australia, right?
Yeah yeah but on emergency work I came. I mean, on emergency I came yesterday. Now I am going back.
What? Yesterday you came and today you are going back? Really? Are you sure?
Ayyappa, ಏನು ಹೇಳೋದಕ್ಕಿಗೆ? Yeah yeah Suma, one minute, my friend is waiting there. Wait, ah you you wait here only. I will keep I will be back to to no five minutes.
Mike, ಅಯ್ಯೋ, ಇವ್ನು ನೋಡಿದ್ರೆ ಇನ್ನೂ ಬಂದಿಲ್ಲ. ಯಾರು ಕಾಣಕತ್ತಾರಲ್ಲ, ಈಕೆ ಮೇ ಬಿ ಆ ಕಡೆ ಹೋದ್ಲ ಅನಿಸ್ತತಿ. ಮೈಕ್ ಒಬ್ಬನ ಕಾಣಕತ್ತಾನ. ಸರಿ, ಜಲ್ದಿ ಜಲ್ದಿ ಅವನಿಗ ಸುಮಾ ಇರೋ ಮ್ಯಾಟ್ರ್ ಹೇಳಬೇಕು, ತಪ್ಪಿಸ್ಕೊನ್ಬೇಕು. ಇವನೇನಾರ ಆಕಿ ಕಣ್ಣಿಗೆ ಬಿದ್ರೆ ಅಷ್ಟ ಕತಿ ಮುಗೀತು.
ಅಯ್ಯೋ, ನೀನು ಈಗ ಬಂದ್ಯಾ?
ಅಯ್ಯೋ ಮೈಕ್, ನಾನು ನಿನಗೇನು ಹೇಳಕ್ ಬಂದೆ, ಅದು ಸು ಸುಮಾ. ಮೈಕ್, ಮಮತಾ,
Mamata, how come you are also here? Suma, you and Mamata came here. Both you came together.
ಏನಪ್ಪ ಇದು, ಏನೇನೋ ನಡೀತೈತಲ್ಲ ಇಲ್ಲಿ.
Mamata, when you came? You and Mamata, sorry, you and Suma came here.
ಅಯ್ಯೋ ಏನಪ್ಪ ಉತ್ತರ ಕೊಡಬೇಕು. ಸುಮಾ, ನೀನು ಮೈಕ್ ಜೊತೆ ಬಂದಿಯಾ? ಏನಿದು ಇಬ್ರು ಈ ರೀತಿ ಮಾತಾಡಕತ್ತಾರ?
Where you both going together?
Mike, really you came yesterday and going today?
Yeah, really.
Mamata, ನೀನು ಇವತ್ತು ಥೈಲ್ಯಾಂಡಿಂದ ವಾಪಸ್ ಬಂದಿ? ಹಾ ಹೌದು, ನಾನೀಗ ಮನೆಗೆ ಹೊಂಟಿದ್ದೆ.
What what you both are talking? I am not at all understanding. Both you are going to Thailand or what?
ಮೂರು ಜನ ಇಲ್ಲಿ, ಅದು ಹೆಂಗೆ ಸಾಧ್ಯ? Mike, if you don't mind, for what emergency work you came here?
Uh, That I want to I wanted to meet my friend, uh, so I came yesterday. Actually, I came with him uh, to leave him. Uh, So mm, today now I am going back.
What you are talking, I am not at all understanding, Mike. Can you please tell me clearly?
ಅಯ್ಯಪ್ಪ, ನಾನು ಏನು ಮಾತಾಡತ್ತೆ ನನಗೆ ಗೊತ್ತಾಗತ್ತಿಲ್ಲ. ಇದಪ್ಪ ಅನ್ನೋದು ಹೊಡ್ಸ್ಕೊಳ್ಳೋದು ಅಂದ್ರೆ. Mamata, both are going to Thailand.
ಅಯ್ಯೋ, ನಾನೇನಪ್ಪ ಮಾತಾಡ್ತಿದ್ದೀರಿ?
ಮಮತಾ, ಹೆಂಗಾರ ಮ್ಯಾನೇಜ್ ಮಾಡು, ನಮ್ಗೆ ಹೋಗಕ್ಕೆ ಅರ್ಜೆಂಟ್ ಐತಿ, ಲೇಟ್ ಆಗ್ತೈತಿ ಈಗ, ಚೆಕಿಂಗ್ ಎಲ್ಲ ಅದು ಭಾಳ ಟೈಮ್ ತೊಗೊಂತೈತಿ, ಪ್ಲೀಸ್ ಏನಾರು ಮಾಡು.
ನಾನು ಏನಂತ ಮಾಡಲಿ? ಇಬ್ರು ಏನು ಮಾತಾಡತ್ತೀರಿ? Mike, what you are talking with her?
No no, I am just asking where you people are going.
Okay, let me understand one thing. Both you are coming from Thailand, right?
What?
Yes, now I understood.
What what you know?
Mamata, ನೀನು ಮೈಕ್ ಇಬ್ರು ಥೈಲ್ಯಾಂಡಿಗೆ ಹೋಗಿದ್ರಲ್ಲ, ಅದಕ್ಕೆ ನೀನು ಮೊಬೈಲ್ ಸ್ವಿಚ್ ಆಫ್ ಇತ್ತು, ಇವನು ನನ್ನ ಕಾಂಟ್ಯಾಕ್ಟ್ ಸಿಗಾಕತ್ತಿದ್ದಿಲ್ಲ. ಯಾಕಂದ್ರೆ ನಾನು ನನಗೆ ಈಗ ಎಲ್ಲ ಅರ್ಥ ಆಗತೈತಿ. ಇಬ್ರು ಒಟ್ಟಿಗೆ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿರಿ, ಇಬ್ರು ನನಗೆ ಒಟ್ಟಿಗೆ ಕಾಂಟ್ಯಾಕ್ಟಿಗೆ ಸಿಕ್ಕಿಲ್ಲ, ಈಗ ಇಬ್ರು ಇಲ್ಲಿ ಒಟ್ಟಿಗೆ ಸಿಕ್ಕಿರಿ, ನನಗೇನು ಅರ್ಥ ಆಗಲ್ಲ ಅಂತ ತಿಳ್ಕೊಂಡಿರಿ.
ಅಲ್ಲ ಸುಮಾ, ಅದು ಹಂಗಲ್ಲ.
ವಾಟ್? ನೀನು ಕನ್ನಡ ಬರ್ತೈತಾ? ಅಯ್ಯೋ, ಹೋದ್ವಿ ಇವತ್ತು.
What what Suma, what are you telling? I I I know Kannada. No no no, I don't know.
Stop it, stop Mike, stop. ನಿಮ್ದೆಲ್ಲ ನಾಟಕ ನನಗೆ ಗೊತ್ತಾತು. ಥೂ, ಏನು ಎಲ್ಲಿ ಹೋಗಿದ್ರಿ, ಎಲ್ಲಿ ಹೊಂಟಿರಿ ಏನಂತ ಇಬ್ರು ಸರಿ ಹೇಳಿದ್ರಿ ಸಮ ಈಗ. ಇಲ್ಲ ಅಂದ್ರೆ ಮಾತ್ರ ನಾನು ಇಬ್ರು ಈ ಸು ಏನು ಮಾಡ್ತಾನೋ ನನಗೆ ಗೊತ್ತಿಲ್ಲ. ಮೈಕ್, ಎಲ್ಲ ಹೇಳ್ಬಿಡೋಣ.
ಹಂಗಂತಿ?
ಹಾಂ, ಇನ್ನು ಉಪಯೋಗ ಇಲ್ಲ. ನಿನಗೆ ಒಂದು ವೇಳೆ ನಾನು ಬೇಕು ಅಂದ್ರೆ ಎಲ್ಲ ಸತ್ಯ ಹೇಳ್ಬಿಡೋಣ, ಮತ್ತು ಅವಳ ಬೇಕು ಅಂದ್ರೆ ನಾನು now also I am ready to leave you.
ಅಂದ್ರೆ ನಿನಗೆ ನಾನಂದ್ರೆ ಇಷ್ಟ ಇಲ್ಲ?
ನನಗೆ ನೀನಂದ್ರೆ ಇಷ್ಟ, ಆದ್ರೆ ಹಂಗಂತೇಳಿ ನಿನಗೆ ನಾನು ಇರಿಟೇಟ್ ಮಾಡಕ್ಕೆ ಇಷ್ಟಪಡಲ್ಲ. ಸೊ your choice, ನಿನಗೆ ನಾನು ಬೇಕಾ ಅವಳು ಬೇಕಾ? ಏನದು ಏನು ನನಗೆ ಒಂದೂ ಗೊತ್ತಾಗತ್ತಿಲ್ಲ. ಮೈಕ್, ನನಗೊಂದು ಸ್ವಲ್ಪ ಬಿಡಿಸಿ ಹೇಳ್ತೀರಾ ಇಬ್ರು?
Suma.
Stop Mike, stop. Don't tell any story. I want reality, I want truth.
Okay, listen.